Hi ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ. ಇವ ಇದು ಗುರುವಾರದ ವ್ಲಾಗ್ ಮಾಡಿದ್ದೀನಿ. ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಸಾರಿ ಫಸ್ಟಾಗಿ. ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ಫಸ್ಟ್ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇದು ಗುರುವಾರದ ವ್ಲಾಗು. ಗುರುವಾರ ಏನು ವಿಶೇಷ ಅಂದರೆ, ನಮ್ಮ ಅತ್ತೆಯವರು ತೀರೋಗಿ ಮೂರು ವರ್ಷ ಆಗೋಗಿತ್ತು. ಹಾಗಾಗಿ ಸಿಂಪಲ್ಲಾಗಿ ಆ ಒಂದು ಪೂಜೆ ಮಾಡೋಣ ಅಂದ್ಬಿಟ್ಟು ಅವ್ರಿಗೆ ಇಷ್ಟವಾದದ್ದು ಪಾಯಸ ಮಾಡಿಬಿಟ್ಟು ಇಡ್ತಾಯಿದ್ದೀವಿ. ಅವರು ನಾನ್ ವೆಜ್ ತಿಂತಾ ಇರಲಿಲ್ಲ, ಅದಕ್ಕೋಸ್ಕರ ಅವರು ಬ್ರಹ್ಮಕುಮಾರಿ ಆಶ್ರಮಕ್ಕೆ ಸೇರಿದರು. ಅದರಿಂದ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ ನಾನ್ ವೆಜ್ಜಸ್ ಎಲ್ಲ. ಅವ್ರು ತಿಂತಾನೂ ಇರಲಿಲ್ಲ ಮನೇಲಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕಡೆ ಸೈಡಲ್ಲಿ, ಇದು ಬ್ರಹ್ಮಕುಮಾರಿ ಅವ್ರದ್ದು. ಅಲ್ಲಿಂದ ಅವ್ರು ಪೂಜೆ ಮಾಡ್ತಿದ್ರು, ಹೀಗೆ ಪೂಜೆ ಮಾಡ್ತಾಯಿದ್ರು. ಇದನ್ನೆಲ್ಲ ನಾನು ಮಾಡ್ಕೋತಾ ಇದ್ದೆ ವಾರ ಒಪ್ಪತ್ತಲ್ಲಿ. ಅದನ್ನು ಹಾಗೆ ಸಿಂಪಲಾಗಿ ಅವ್ರ ಥರನೇ ಪೂಜೆ ಮಾಡಿ ಅವ್ರಿಗೊಂದು ಅನ್ನ ಸಾಂಬಾರು ಪಾಯಸ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ರೈಸ್ ರೆಡಿಯಾಗಿದೆ ಆಲ್ರೆಡಿ. ಈ ಕಡೆ ಬೇಳೆ ಮತ್ತು ಟೊಮೊಟೊ ಹಣ್ಣ ಇನ್ನೊಂದು ಸ್ಟವಲ್ಲಿ ಬೇಯೋಕ್ಕಿಟ್ಟಿದ್ದೀನಿ. ಸಿಂಪಲಾಗಿ ತಿಳಿ ಬೇಳೆ ಸಾರು ಮಾಡೋಣ ಅಂತ. ಮಕ್ಕಳು ಯಾರೂ ಇಲ್ಲ, ಊರಿಗೆ ಹೊರಟೋಗಿದ್ದಾರೆ, ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಸಿಂಪಲಾಗಿ ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡಿ vada ಪಾಯಸ ಮಾಡೋಣ ಅಂದ್ಬಿಟ್ಟು ಹೆಸರು ಬೇಳೆನ ಮೊದಲಿಗೆ ಹುರ್ಕೋತಾ ಇದ್ದೀನಿ. ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್, ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಇದನ್ನು. ಹೆಸರುಬೇಳೆನ ಹುರ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಅದನ್ನು ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಎರಡು ವಿಸಲ್ ಬರ್ಸ್ಕೋಬೇಕು ಇದನ್ನು. ಎರಡು ವಿಸಲ್ ಬಂದಾದಮೇಲೆ ಇದನ್ನು ಪ್ರೆಷರ್ ಆದಮೇಲೆ ತೆಗೆದುಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಈ ಥರ ನುಣ್ಣಗಾಗಿರಬೇಕು ಬೇಳೆ, ತುಂಬ ಚೆನ್ನಾಗಿ ಬೆಂದಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಸ್ವಲ್ಪ ಕಾಯಿ ತುರಿ ಹಾಗೆ ಒಂದು ಅಚ್ಚು ಬೆಲ್ಲನ ಹಾಗೆ ಸ್ವಲ್ಪ ಏಲಕ್ಕಿನ ಕುಟ್ಕೊಂಡು ಹಾಕಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಕಪ್ಪಷ್ಟು ಹಾಲು ಹಾಗೆ ಸ್ವಲ್ಪ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ನೋಡಿಕೊಂಡು ಸ್ವಲ್ಪ ತೆಳ್ಳಗಿದ್ರೂ ಪರವಾಗಿಲ್ಲ, ಕುದೀತಾ ಕುದೀತಾ ಇದು ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಮೀಡಿಯಮಾಗಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ತುಪ್ಪ ಒಂದು ಸ್ಪೂನಷ್ಟು ತುಪ್ಪಕ್ಕೆ ದ್ರಾಕ್ಷಿ, ಗೋಡಂಬಿ ಹಾಗೆ ಡ್ರೈ ಫ್ರೂಟ್ಸ್ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅಗಸೆ ಬೀಜ ಎಲ್ಲನೂ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಅಗಸೆ ಬೀಜ, ಕುಂಬಳಕಾಯಿ ಬೀಜ ಹಾಗೆ ಇನ್ನು ಸುಮಾರು ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ಇದನ್ನೆಲ್ಲ ಹಾಕಿದ್ದೀನಿ, ಬಾದಾಮಿ ಎಲ್ಲ ಹಾಕಿ ಫ್ರೈ ಮಾಡಿ ಹಾಕಿ ಮಿಕ್ಸ್ ಮಾಡಿ ಕುದಿಸ್ಬಿಟ್ರೆ ಪಾಯಸ ರೆಡಿ ಆಗುತ್ತೆ. ಈ ಕಡೆ ಕಡಲೆಬೇಳೆ ನೆನೆಸಿದೆ, ಅದಕ್ಕೆ ಸ್ವಲ್ಪ ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ನೆನೆಸಿದ ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಎರಡು ಸಲ ರುಬ್ಕೋತಾ ಇದ್ದೀನಿ ನನಗೆ ಇದನ್ನು. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಶುಂಠಿ ಹಾಕಿರೋದ್ರಿಂದ ನುಣ್ಣಗಾಗುತ್ತೆ, ಹಸಿಮೆಣ್ಸಿನ್ಕಾಯಿ ಬಾಯಿ ಬಾಯಿಗೆಲ್ಲ ಸಿಗೋದಿಲ್ಲ ಶುಂಠಿ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಒಂದು ಒಂದೇ ಒಂದು ಈರುಳ್ಳಿನ ಸಣ್ಣ ಸಣ್ಣಗೆ ಹಚ್ಚಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸೋಡಾ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಅದು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಟ್ಟಾದಮೇಲೆ ಎಣ್ಣೆ ಕಾದ ನಂತರ ಈ ಥರ ಒಂದು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ರೊಟ್ಟಿ vada ತಟ್ಟಾಗಿ ತಟ್ಬಿಟ್ಟು ಎಣ್ಣೆಲಿ ಕರ್ಕೊಂಡ್ರೆ vada ಸಿದ್ಧ.
ಸಿಂಪಲಾಗಿ ಮಾಡ್ಕೋಬೋದು, ಬೇಗನೂ ಆಗುತ್ತೆ, ಸಿಂಪಲಾಗಿ ಆಗುತ್ತೆ. vada ಮಾಡೋದು ತುಂಬ ಕಷ್ಟ ಅಂದ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್, ನನಗೂ ಮಾಡೋಕ್ಕೇನು ಬರ್ತಿರ್ಲಿಲ್ಲ. ನಾನು ಮದುವೆ ಆದಮೇಲೆ ನಮ್ಮ ಅತ್ತೆ ಹತ್ರ ಎಲ್ಲ ಮಾಡೋದನ್ನ ನೋಡಿ ನೋಡಿ ನಾನು ಕಲ್ತಿದ್ದು. ನಾನು ಅಮ್ಮನ ಮನೇಲಿ ಮಕ್ಕಳು ಹೆಣ್ಮಕ್ಳು ಹೇಗಿರ್ತಾರೋ ಹಾಗೆ ನಾವು ಬೆಳೆದಿದ್ದು. ಏನು ನಮ್ಮಮ್ಮ ನಮ್ಮ ಕೈಲಿ ಏನು ಮಾಡಿಸ್ತಿರ್ಲಿಲ್ಲ. ಹಾಗೆಯೇ ನಾನು ಏನು ಅಷ್ಟೊಂದೇನು ಅಡುಗೆ ಬಗ್ಗೆ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಆಮೇಲೆ ಇಲ್ಲಿ ಬಂದಮೇಲೆ ಈ ಥರ ಎಲ್ಲ ವೆರೈಟಿ ವೆರೈಟಿ ಮಾಡಬೇಕು ಅಂತ ನನಗೂ ಅನಿಸಿದ್ದು ಕೂಡ. ಇಲ್ಲಿ ಈ ಥರ ಸಿಂಪಲಾಗಿ ಮಾಡಿ ಇಟ್ಟಿದ್ವಿ ಅಷ್ಟೇ. ಒಂದು vada ಪಾಯಸ ಅನ್ನ ಸಾಂಬಾರು ಮಾಡಿಬಿಟ್ಟು ಪೂಜೆ ಮಾಡಿ ಆಯಿತು. ಹತ್ತು ಗಂಟೆ ಆಗೇ ಹೋಯ್ತು ಇದನ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ. ಇನ್ನೂ ಶಾಪ್ ಕ್ಲೋಸ್ ಆಗಿರಲಿಲ್ಲ. ಆ್ಯಕ್ಚುಲಿ ಇಷ್ಟೊತ್ತಿಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ, ಆದರೆ ಒಂದೊಂದು ಸಲ ಹಾಲು ಮೊಸರು ಅಂಗಡಿ ಅಲ್ವಾ ನಂದಿನಿ ಪಾರ್ಲರು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ನಮ್ಮದು ಶಾಪ್ ಕ್ಲೋಸ್ ಮಾಡೋದು. ಬರ್ತಾ ಇರ್ತಾರೆ. ನೀನು ಕ್ಲೋಸ್ ಮಾಡುವಾಗ ಒಂದು ಡೋರ್ ಕ್ಲೋಸ್ ಮಾಡಿರ್ತೀವಿ, ಮತ್ತೆ ಇನ್ನೊಂದು ಗ್ಲೋ ಡೋರ್ ಕ್ಲೋಸ್ ಮಾಡೋಷ್ಟರಲ್ಲಿ ಬರ್ತಾ ಇರ್ತಾರೆ. ಕಸ್ಟಮರ್ ಬರುವಾಗ ಬೇಡ ಅನ್ನೋಕ್ಕಾಗುತ್ತಾ ಅಂದ್ಬಿಟ್ಟು ಅದೆಲ್ಲ ಕ್ಲೋಸ್ ಮಾಡೋ ಹೊತ್ತಿಗೆ ಒಂದು ಅರ್ಧ ಗಂಟೆ ಆಗೇ ಬಿಡುತ್ತೆ. ಇನ್ನೂ ಅವ್ರು ಬರಬೇಕು, ಊಟ ಮಾಡಬೇಕು, ಕಾಯ್ತಾ ಇದ್ದೀನಿ ಅವ್ರಿಗೋಸ್ಕರ. ಬಂದರು, ಈಗ ಇಬ್ಬರಿಗೂ ಊಟ ಬಡಿಸ್ಕೊತಾ ಇದ್ದೀನಿ. ಬೇಳೆ ಸಾಂಬಾರಂತೂ ಸೂಪರಾಗಿತ್ತು. ಬೇಳೆ, ಟೊಮೊಟೊ, ಈರುಳ್ಳಿ ಅಷ್ಟೇ ಉಪಯೋಗಿಸಿರೋದು, ಸಾಂಬಾರು ಪುಡಿ, ಹಾಗೆ ಒಂದು ಸಣ್ಣದಾಗಿ ಒಂದು ಒಗ್ಗರಣೆ ಕೊಟ್ಟಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಬೇಳೆ ಸಾಂಬಾರು. ದಿಢೀರಂತ ಮಾಡ್ಕೋಬೋದು, ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಈ ಥರ ಮಾಡಬಹುದು, ಏನು ಪರವಾಗಿಲ್ಲ, ತುಂಬ ರುಚಿಯಾಗಿರುತ್ತೆ. ಜೊತೆಲಿ vada, ಹಾಗೆ ಒಂಚೂರು ಪಾಯಸ, ಹೆಸರುಬೇಳೆ ಪಾಯಸ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಶಾವಿಗೆ ಪಾಯಸ ಆಲ್ರೆಡಿ ಎಲ್ಲರೂ ಮಾಡ್ತಾ ಇರ್ತಾರೆ. ಈ ಥರ ಯಾರ ಯಾವಾಗಲಾದರೂ ಒಂದೊಂದು ಸಲ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಹೆಸರುಬೇಳೆ ಹಾಗೂ ಹೆಸರುಬೇಳೆ ತುಂಬ ತಂಪು ದೇಹಕ್ಕೆ. ಯಾಕಂದರೆ ಈಗ ಬಿಸಿಲು ಬೇಸಿಗೆ ಕಾಲದಲ್ಲಿ ದೇಹನ ಆದಷ್ಟು ತಂಪಾಗಿ ಇಟ್ಕೋಬೇಕು. ಹೆಸರುಬೇಳೆ ತಂಪಾಗಿರೋದ್ರಿಂದ ಹೆಸರುಬೇಳೆ ತುಂಬ ಚೆನ್ನಾಗಿ ಪಾಯಸ ಆಗಿತ್ತು. ನೀವು ಒಂದ್ಸಲ ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ಇನ್ನೊಂದು ವಿಷಯ ಫ್ರೆಂಡ್ಸ್, ಇದೇನು ಗೊತ್ತಾ, ನಮ್ಮ ಸ್ವೀಟಿ ಮರಿ ಹಾಕ್ಬಿಟ್ಟಿದ್ದಾಳೆ. ತ್ರೀ ಪೀಪಲ್ಸ್ ತ್ರೀ ಪಾಪುನ ಮರಿ ಹಾಕಿದ್ಲು. ಅದರಲ್ಲಿ ಎರಡು ಪಾಪು ನೋಡಿ ಇಲ್ಲಿದೆ, ಕಾಣ್ತಾ ಇದೆಯಾ? ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ದಾವೆ, ಸೂಪರಾಗಿದ್ದಾವೆ. ಆದರೆ ಅವ್ನು ಮುಟ್ಸ್ಕೊಡೋದಿಲ್ಲ, ಬೊಗಳ್ತಾಳೆ ನನ್ನನ್ನೇ. ಹೋಗ್ಲಿ ಬಿಡಿ, ಬರ್ತಾಳೆ. ಹ್ಞೂ ಮೊದಲ ಮಳೆ ನಮ್ಮೂರಲ್ಲಿ ಹೇಗಿತ್ತು ಗೊತ್ತಾ? ಸಖತ್ತಾಗಿತ್ತು ಮೊದಲ ಮಳೆ. ತುಂಬ ದಿವಸ ಆದಮೇಲೆ ಒಂದು ವರ್ಷದ ಮೊದಲನೇ, ಈ ವರ್ಷದ ಮೊದಲನೇ ಮಳೆ. ತುಂಬ ದಿವಸನೇ ಆಗೋಯ್ತು ಮಳೆ ನೋಡಿ ಅನ್ಸ್ಬಿಡ್ತು. ತುಂಬ ಚೆನ್ನಾಗಿತ್ತು ವಾತಾವರಣ ಎಲ್ಲ ಕೂಲ್ ಕೂಲಾಗಿ. ನಾನಿರೋದು ಮದ್ದೂರಲ್ಲಿ, ನಿಮಗೆ ಗೊತ್ತಲ್ಲ. ಯಾರ್ಯಾರು ನನ್ನ ವೀಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ, ನೋಡ್ತಾ ಇರೋರಿಗೆ ಹೇಳ್ತಾ ಇದ್ದೀನಿ. ನಮ್ಮೂರು ಮದ್ದೂರು ಚಾಮನಹಳ್ಳಿ. ಇಲ್ಲಿ ನಮ್ಮದು ಶಾಪು, ಹೋಮು ಎಲ್ಲ ಒಟ್ಟೊಟ್ಟಿಗೆ ಇದೆ. ಆದ್ದರಿಂದ ಇಲ್ಲೇ ಶಾಪ್ ಮುಂದೆನೇ ನಿಂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ.
ಮಳೆ ಬರ್ತಿತ್ತು, ತುಂಬ ಜೋರು ಮಳೆ ಇತ್ತು. ಒಂದು ಅವರ್ ಇತ್ತು ಅಷ್ಟೇ, ನಿಂತೋಯ್ತು. ಇನ್ನು ನಮ್ಮ ಮನೇಲಿರೋ ನಾಯಿಗಳ ಜೊತೆಲಿ ಇದೊಂದು ತುಂಬ ಕ್ಯೂಟ್ ಕ್ಯೂಟಾಗಿದೆ ನೋಡಿ, ಸಖತ್ತಾಗಿದೆ. ಬೀದಿ ನಾಯಿ ಯಾವುದೋ ಒಂದು ಗೊತ್ತಿಲ್ಲ, ಹೊರಗಡೆಯಿಂದ ಬಂತು. ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ. ಒಂಚೂರು ಬ್ಲ್ಯಾಕ್ ಇಲ್ಲ, ಒಂಚೂರು ವೈಟ್ ಇಲ್ಲ. ಅದ್ರ ಕಣ್ಣು ಕೂಡ ಎಂಥದ್ದು ಬ್ರೌನ್ ಕಲರ್ ಇದೆ, ಸೂಪರಾಗಿದೆ. ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಅದೊಂದು ವೀಡಿಯೋ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿರಿ. Thank you. ಸಿಗೋಣ ಮತ್ತೊಂದು ವ್ಲಾಗ್ನಲ್ಲಿ. ಬಾಯ್. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you, thank you, thank you for watching. Bye.